ಎಸ್, ನಮಸ್ಕಾರ ವೀಕ್ಷಕರೇ, News four Kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಈ ಬಾರಿ ಭಾರತೀಯ ಜನತಾ ಪಕ್ಷ ಎಲ್ಲ ಸಂಸದರಿಗೂ, ಅಂದರೆ ಏನು ಆಲ್ರೆಡಿ ಸಂಸದರಾಗಿದ್ದಾರೆ, ಸಿಟ್ಟಿಂಗ್ ಎಂ ಪಿಗಳಿದ್ದಾರೆ, ಅವರೆಲ್ಲರಿಗೂ ಟಿಕೆಟ್ ಕೊಡುತ್ತಾ ಅಂದರೆ ಖಂಡಿತ ಇಲ್ಲ. ಅದರಲ್ಲಿ ಬಹುತೇಕ ಮಂದಿಗೆ ಟಿಕೆಟ್ ಸಿಗುವ ಖಾತ್ರಿಯೇ ಇಲ್ಲ. ಅಂಥದ್ರಲ್ಲಿ ಒಬ್ಬ ಇಲ್ಲಿ ಒಬ್ಬರು, ಅಂದರೆ ಒಂದು ವಯಸ್ಸಿನ ಕಾರಣ, ಮತ್ತೊಂದು ಅಲ್ಲಿರ್ತಕ್ಕಂಥ ಪ್ರಮುಖ ಆರ್ ಎಸ್ ಎಸ್ ನಾಯಕರು ಕೂಡ ಇವರಿಗೆ ಟಿಕೆಟ್ ವಿರೋಧವನ್ನ ಮಾಡ್ತಿದ್ದಾರೆ. ಇವರಿಗೆ ಟಿಕೆಟ್ ಈ ಬಾರಿ ಕೊಡಬಾರ್ದು ಅನ್ನೋ ಷರತ್ತನ್ನು ಹಾಕ್ತಿದ್ದಾರೆ. ಜೊತೆಗೆ ಭಾರತೀಯ ಜನತಾ ಪಕ್ಷ ಕೂಡ ಅವರಿಗೆ ಟಿಕೆಟ್ ಕೊಡಲಿಕ್ಕೆ ನಿರಾಕರಣೆಯನ್ನು ಮಾಡ್ತಾ ಇದೆ. ಕಾರಣ ಇಷ್ಟೇ, ಇವರು ನಮ್ಮ ಜಿಲ್ಲೆ, ಆ ಜಿಲ್ಲೆಯವರಲ್ಲ, ಹೊರಗಡೆ ಜಿಲ್ಲೆಯವರು ಬಂದಿಲ್ಲಿ ಹದಿನೈದು ಇಪ್ಪತ್ತು ವರ್ಷದಿಂದ ಎಂ ಪಿ ಆಗಿ ರಾಜಕಾರಣವನ್ನು ಮಾಡ್ತಿದ್ದಾರೆ. ನಮ್ಮ ಜಿಲ್ಲೆಯವರಿಗೆ ಈ ಬಾರಿ ಟಿಕೆಟ್ ಕೊಡಬೇಕು ಅನ್ನೋ ಕೂಗು ಕೂಡ ಅಲ್ಲಿ ಕೇಳಿ ಬರ್ತಾ ಇದೆ. ಇದನ್ನೇ ಮುಂದಿಟ್ಕೊಂಡಿರ್ತಕ್ಕಂಥ ಕೆಲವು ಆರ್ ಎಸ್ ಎಸ್ ವಾದಿಗಳು ಮತ್ತು ಕೆಲವು ಭಾರತೀಯ ಜನತಾ ಪಕ್ಷದ ಇತರೆ ನಾಯಕರು ಅದರಲ್ಲಿ ರಾಜಕಾರಣವನ್ನು ಮಾಡಲಿಕ್ಕೆ ಹೊರಟಂತಿದೆ. ಜೊತೆಗೆ ಅವರಿಗೆ ವಯಸ್ಸಿನ ಕಾರಣ ಕೊಡೋವನ್ನ ಕೊಡ್ತಿದ್ದಾರೆ. ಹಾಗಾದ್ರೆ ಯಾರಿಗೆ ಬಾರಿ ಟಿಕೆಟ್ ಕೊಡಬಾರ್ದು ಅಂತಿದ್ದಾರೆ, ಯಾರು ಬೇರೆ ಜಿಲ್ಲೆಯಿಂದ ಬಂದು ರಾಜಕಾರಣವನ್ನು ಮಾಡ್ತಿದ್ದಾರೆ, ಯಾರಿಗೆ ವಯಸ್ಸಾಗಿದೆ, ಈ ಎಲ್ಲ ವಿಷಯವನ್ನ ನಾನು ನಿಮ್ಮ ಮುಂದಿಡ್ತಾ ಹೋಗ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಚಿತ್ರದುರ್ಗದಿಂದ ವಲಸೆಯನ್ನು ಬರ್ತಾರೆ. ವಲಸೆಯನ್ನು ಬಂದು ಆರ್ ಎಸ್ ಎಸ್ ಅನುಯಾಯಿ ಆಗಿದ್ದವರಿಗೆ ಬಿ ಜೆ ಪಿ ಟಿಕೆಟನ್ನು ಕೊಡುತ್ತೆ. ಚಿತ್ರದುರ್ಗದಿಂದ ಕರ್ಕೊಬಂದು ದಾವಣಗೆರೆಯಲ್ಲಿ ಅವರಿಗೆ ಬಿ ಫಾರಮ್ನ ಕೊಡುತ್ತೆ. ಈಗಾಗಲೇ ನಿಮಗೆ ಗೊತ್ತಾಗಿರುತ್ತೆ ಯಾರು ಅಂತ. ಚಿತ್ರದುರ್ಗದ ಭರಮಸಾಗರ, I think Bharamasagara ಅಂತ ಅನ್ಸುತ್ತೆ ಅವ್ರ ಊರು. ಅಲ್ಲಿಂದ ದಾವಣಗೆರೆ ಕರ್ಕೊಬಂದು ಅವರಿಗೆ ಟಿಕೆಟ್ನ ಕೊಡುತ್ತೆ ಜಿ ಎಂ ಸಿದ್ದೇಶ್ವರ ಅವರಿಗೆ. ಅಲ್ಲಿಂದ ಸತತವಾಗಿ ಭಾರತೀಯ ಜನತಾ ಪಕ್ಷವನ್ನ ಕಟ್ತಾ ಬರ್ತಾರೆ. ಭಾರತೀಯ ಜನತಾ ಪಕ್ಷವನ್ನ ಆ, ಒಂದು ರೀತಿ ಬೆಳೆಸ್ತಾರೆ ಅಂತ ಹೇಳ್ಬೋದು. ಆ ಜಿಲ್ಲೆಯಲ್ಲಿ, ದಾವಣಗೆರೆಯಲ್ಲಿ ಭಾರತೀಯ ಜನತಾ ಪಕ್ಷ ಅದ್ಭುತವಾಗಿ ಬೆಳೆಯುತ್ತೆ. ಯಾರೇ ನಿಂತರೂ ಅಲ್ಲಿ ವಿನ್ ಆಗ್ಬೋದು ಅನ್ನೋ ಮಟ್ಟಕ್ಕೆ ಆ ಕ್ಷೇತ್ರವನ್ನ ಕ್ಷೇತ್ರದಲ್ಲಿ ಪಕ್ಷವನ್ನ ಕಟ್ತಾರೆ ವೀಕ್ಷಕರೇ. ಅದಕ್ಕೂ ಮೊದಲು, ಅವ್ರಿಗಿಂತ ಅವ್ರಿಗೂ ಮೊದಲು ರವೀಂದ್ರನಾಥ್ ಅನ್ನೋರು ಅಲ್ಲಿ ಪಕ್ಷವನ್ನು ಸಂಘಟನೆ ಮಾಡ್ತಾ ಇರ್ತಾರೆ. ಆರ್ ಎಸ್ ಎಸ್ ರವೀಂದ್ರನಾಥ್ ಅವರು ಅಲ್ಲಿ ಪಕ್ಷವನ್ನು ಸಂಘಟನೆ ಮಾಡಿರ್ತಾರೆ. ಬಟ್ ಆ ಬಾರಿ ಬಿ ಜೆ ಪಿ ಸಿದ್ದೇಶ್ವರ್ ಅವ್ರನ್ನ ಕರ್ಕೊಂಡ್ಬಂದು ಟಿಕೆಟ್ ಕೊಟ್ಟಾಗ ಈ ರವೀಂದ್ರನಾಥ್ ಆಗಲಿ ಬೇರೆ ಆಗಲಿ ಯಾರು ಕೂಡ ಯಾರ ವಿರೋಧ ಕೂಡ ಇರಲ್ಲ. ಸತತವಾಗಿ ಗೆಲ್ತಾ ಬರ್ತಾರೆ. ಅಲ್ಲಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ತನಕ ಗೆಲ್ತಾ ಬರ್ತಾರೆ. ಈಗ ಈ ಬಾರಿ ಕೂಡ ಸಿಟ್ಟಿಂಗ್ ಎಂ ಪಿ ಅವರು ಅಲ್ಲಿ ಜಿ ಎಂ ಸಿದ್ದೇಶ್ವರ್. ಆದರೆ ಈಗ ಈಗ ಅಲ್ಲಿ ಒಂದು ಬಂಡಾಯ ಸುಳುವು ಕಾಣ್ತಾ ಇದೆ. ಏನಂದ್ರೆ ಅವರು ದಾವಣಗೆರೆಯವರಲ್ಲ, ಚಿತ್ರದುರ್ಗದವರು. ಚಿತ್ರದುರ್ಗದ ಈ ನಾಯಕರಿಗೆ ಟಿಕೆಟ್ ಕೊಟ್ರೆ ನಾವು ಕೆಲಸವನ್ನ ಮಾಡಲ್ಲ, ಅಥವಾ ಇಲ್ಲಿ ಮತವನ್ನ ಹಾಕಲ್ಲ ಜನ, ಈ ಬಾರಿ ನಮ್ಮ ಜಿಲ್ಲೆಯವರಿಗೆ ನೀವು ಟಿಕೆಟ್ ಅನ್ನು ಕೊಡಬೇಕು. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಅವರಿಗೆ ವಯಸ್ಸಿನ ಕಾರಣವನ್ನು ಇಡ್ತಿದ್ದಾರೆ, ಜೊತೆಗೆ ಅವರಿಗೆ ವಯಸ್ಸಾಗಿದೆ ಅಂತ. ಬಟ್ ಸಿದ್ದೇಶ್ವರ್ ಮಾತ್ರ ಸ್ಪಷ್ಟವಾಗಿ ಹೇಳ್ತಿದ್ದಾರೆ. ಆಯಿತು, ನೀವು ಹೇಳೋ ಪ್ರಕಾರ ನನಗೆ ಟಿಕೆಟ್ ಕೊಡಲಿಲ್ಲ, ನಂಗೆ ವಯಸ್ಸಾಗಿದೆ, ನನ್ನ ತಮ್ಮನಿಗೆ ಕೊಡಿ. ನನ್ನ ತಮ್ಮನಿಗೂ ವಯಸ್ಸಾಯಿತು ಅಂತ ನೀವು ಹೇಳಿದ್ರೆ ನನ್ನ ಮಗನಿಗೆ ಕೊಡಿ. ನಮ್ಮ ಮೂರು ಜನದಲ್ಲಿ ಒಬ್ಬರಿಗೆ ನೀವು ಬಿ ಫಾರಂ ಕೊಡಿ ಅಂತ ಹಠ ಹಿಡಿದು ಕೂತಿದ್ದಾರೆ. ಈಗ ಅಲ್ಲಿ ಏನಾಗ್ತಾ ಇದೆ ಅಂದರೆ ಒಂದು ರೀತಿ ಭಿನ್ನ ಮತ ಅನ್ನೋದು ನಿಧಾನವಾಗಿ ಬುಗ್ಲೇಳ್ತಾ ಇದೆ. ಒಂದು ಕಡೆ ರೇಣುಕಾಚಾರ್ಯ ನಾನು ಟಿಕೆಟ್ ಕೊಡಲಿಲ್ಲ ಅಂದರೆ ನಾನು ಕಾಂಗ್ರೆಸ್ ಒಳಗೆ ಹೋಗ್ತಾ ಕಾಂಗ್ರೆಸ್ಗೆ ಹೋಗ್ತೀನಿ ಅಂತೇಳಿ ಇನ್ನೊಂದು ಕಾಲು ಕಾಂಗ್ರೆಸ್ ಒಳಗಡೆ ಇಟ್ಕೊಂಡು ನಿಂತಿದ್ದಾರೆ. ಇಲ್ಲಿ ಸಿದ್ದೇಶ್ವರ್ ನೋಡಿದ್ರೆ ನನಗೆ ಬಿ ಫಾರ್ಮ್ ಬೇಕೇ ಬೇಕು ಅಂತಿದ್ದಾರೆ. ಮತ್ತೊಂದು ಕಡೆ ಕಾಂಗ್ರೆಸ್ಸಿನ ಶಾಮನೂರ್ ಅವ್ರನ್ನ ಕರ್ಕೊಬಂದು, ಶಾಮನೂರ್ ಶಿವಶಂಕ ಶಿವಶಂಕರಪ್ಪನವ್ರನ್ನ ಕರ್ಕೊಬಂದು ಬಿ ಫಾರ್ಮ್ ಕೊಟ್ಟು ಅವ್ರನ್ನ ಎಂ ಪಿ ಕ್ಯಾಂಡಿಡೇಟ್ ಮಾಡಬೇಕು ಅನ್ನೋ ಯೋಚನೆ ಕೂಡ ನಡೀತಾ ಇದೆ. ಇಷ್ಟೆಲ್ಲದರ ನಡುವೆ ಸಿದ್ದೇಶ್ವರ್ ಏನು ಮಾಡ್ತಾರೆ? ಈಗ ಎಂ ಪಿ ಟಿಕೆಟ್ ಸಿಗಲಿಲ್ಲ ಅಂದರೆ ಅವರು ರಾಜಕೀಯ ಸನ್ಯಾಸತ್ವವನ್ನು ಸ್ವೀಕರಿಸ್ತಾರ? ಯಾವುದೇ ರಾಜಕಾರಣಿಗಳು ಅಷ್ಟು ಬೇಗ ಸನ್ಯಾಸಿಗಳಾಗಲ್ಲ. ಯಾಕೆಂದ್ರೆ ಎಲ್ರಿಗೂ ಕೂಡ ಎಷ್ಟೇ ವಯಸ್ಸಾದರೂ ಕೂಡ ನಾನು ಅಧಿಕಾರ ಮಾಡಬೇಕು ಅಂತ ಹೇಳ್ತಕ್ಕಂಥವ್ರೇ. ಆ ಸಮಾಜವಾದಿ ನಾಯಕರುಗಳೇ ಆ ಥರ ಮಾಡ್ತಾ ಇರ್ಬೇಕಾದ್ರೆ ಇನ್ನು ಸಿದ್ದೇಶ್ವರ್ ಸಮಾಜವಾದಿ ಅಲ್ಲ. ಹಾಗಾಗಿ ಅವ್ರು ಯಾವುದೇ ಕಾರಣಕ್ಕೂ ನಾನು ಸನ್ಯಾಸಿ ಆಗ್ತೀನಿ ಅಂತ ಹೇಳೋ ಪ್ರಶ್ನೆನೇ ಇಲ್ಲ. ಹಾಗಾಗಿ ಸಿದ್ದೇಶ್ವರ್ ಏನು ಮಾಡ್ತಾರೆ, ಇನ್ ಕೇಸ್ ಟಿಕೆಟ್ ಸಿಗಲಿಲ್ಲ ಅಂದರೆ ಒಂದು ವೇಳೆ ಅವರು ಇಂಡಿಪೆಂಡೆಂಟ್ ಆಗಿ ಬೇಕಾದ್ರೆ ಸ್ಪರ್ಧೆಯನ್ನು ಮಾಡ್ಬೋದು. ನನ್ನ ಅನಿಸಿಕೆ ಪ್ರಕಾರ ಬೇರೆ ಪಕ್ಷಕ್ಕೆ ಹೋಗಲ್ಲ ಅನ್ನೋ ಒಂದು ಮಾತಿದೆ. ಬಟ್ ಅವ್ರ ತಮ್ಮ ಮತ್ತೆ ಮಗ ಕಾಂಗ್ರೆಸ್ನಂತ ಒಲವು ತೋರಿಸ್ತಾ ಇದ್ದಾರೆ ಅನ್ನೋ ವಿಚಾರ ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ ವೀಕ್ಷಕರೇ. ಇನ್ ಕೇಸ್ ಶಾಮನೂರ್ ಅವ್ರನ್ನೇನಾದ್ರು ಕರ್ಕೊಂಬಂದು ಟಿಕೆಟ್ ಕೊಟ್ಟರೆ ರೇಣುಕಾಚಾರ್ಯ ಇರ್ಬೋದು, ಅಥವಾ ಸಿದ್ದೇಶ್ವರ್ ಫ್ಯಾಮಿಲಿ ಇರ್ಬೋದು, ಅಥವಾ ಏನು I think Ramachandran ಯಾರೋ ಇರ್ಬೋದು, ಇದ್ರವರು ಜಗಳೂರವರು, ಅವರೂ ಕೂಡ ಇವರೆಲ್ಲರೂ ಸೇರಿ ಒಟ್ಟಾಗಿ ಕಾಂಗ್ರೆಸ್ಗೆ ಹೋಗ್ತಾರೆ ಅನ್ನೋದು ಕೂಡ ಕೇಳಿ ಬರ್ತಾ ಇರ್ತಕ್ಕಂಥ ವಿಚಾರ. ಅಲ್ಲಿ ರೇಣುಕಾಚಾರ್ಯ ಕ್ಯಾಂಡಿಡೇಟ್ ಆಗ್ತಾರೆ ಅನ್ನೋದು ಕೂಡ ಕೇಳಿ ಬರ್ತಾ ಇರ್ತಕ್ಕಂಥ ಹಳೆ ವಿಚಾರ ಇದು. ರೇಣುಕಾಚಾರ್ಯ ಆಗ್ತಾರೆ ಅನ್ನೋದು. ಇನ್ ಕೇಸ್ ರೇಣುಕಾಚಾರ್ಯ ಬರಲಿಲ್ಲ ಅಂದ್ರೂ ಸಿದ್ದೇಶ್ವರ್ ತಮ್ಮನನ್ನ ಡೀಲ್ ಮಾಡಿ ಸಿದ್ದೇಶ್ವರ್ ತಮ್ಮನನ್ನೇ ಕ್ಯಾಂಡಿಡೇಟ್ ಮಾಡಿದ್ರು ಅಚ್ಚರಿಯನ್ನ ಪಡಬೇಕಾಗಿಲ್ಲ. ಕಾಂಗ್ರೆಸ್ ಸಿದ್ದೇಶ್ವರ್ ತಮ್ಮನಿಗೆ ಬಿ ಫಾರಂ ಕೊಟ್ಟು ಚುನಾವಣೆಗೆ ನಿಲ್ಲಿಸಿದ್ರು ಅಚ್ಚರಿಯನ್ನ ಪಡಬೇಕಾಗಿಲ್ಲ. ಟೋಟಲ್ ಆಗಿ ಸಿದ್ದೇಶ್ವರ್ ಅವ್ರಿಗೆ ಏನು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಅಲ್ಲಿ ಪಾರ್ಟಿಯನ್ನು ಕಟ್ಕೊಂಡು ಬಂದಿದ್ರು, ಆ ಸಿದ್ದೇಶ್ವರ್ ಅವ್ರನ್ನ ಭಾರತೀಯ ಜನತಾ ಪಕ್ಷ ಇವತ್ತಲ್ಲಿ ವಿರೋಧಿಸ್ತಾ ಇದೆ. ಅಲ್ಲಿ ಲೋಕಲ್ ಆರ್ ಎಸ್ ಎಸ್ ಏನಿದೆ, ಲೋಕಲ್ ಸಂಘ ಪರಿವಾರ ಏನಿದೆ, ಅದು ಕೂಡ ದಾವಣಗೆರೆಯಲ್ಲಿರ್ತಕ್ಕ ಸಂಘ ಪರಿವಾರ ಕೂಡ ಸಿದ್ದೇಶ್ವರ್ಗೆ ಬಿ ಫಾರಂ ಕೊಡೋದನ್ನ ವಿರೋಧಿಸ್ತಾ ಇದೆ. I think ಇದು ಕಂಟಿನ್ಯೂ ಆಗಿದ್ದೇ ಆದ್ರೆ ಇದು ಕಂಟಿನ್ಯೂ ಆಗಿದ್ದೇ ಆದ್ರೆ ನಿಜವಾಗಲೂ ದಾವಣಗೆರೆಯಲ್ಲಿ ಬಂಡಾಯ ಕಟ್ಟಿಟ್ಟ ಬುತ್ತಿ. ಒಂದ್ ವೇಳೆ ಯಾರೋ ಬಂಡಾಯ ಹೇಳದೇ ಇಲ್ಲ ಅಂತಂದ್ರೂ ಕೂಡ ನಿಂತಂತ ಕ್ಯಾಂಡಿಡೇಟ್ ನಿಂತು ಅವರೇ ಕಾಲೆಳೆದು ಸೋಲಿಸ್ತಾರೆ. ಇದು ಒಳ ರಾಜಕೀಯ, ಎಲ್ಲ ರಾಜಕಾರಣಿಗಳು ಮಾಡ್ತಾರೆ, ಎಲ್ಲ ಪಕ್ಷಗಳಲ್ಲೂ ನಡೆಯುತ್ತೆ. ಇದೇನು Congress, J D S, B J P ಅಂತಲ್ಲ, ಎಲ್ಲ ಪಕ್ಷದಲ್ಲೂ ಕಾಲೆಳೆಯೋ ಕ್ಯಾಂಡಿಡೇಟ್ ಇರ್ತಾರೆ, ಇದ್ದೇ ಇರ್ತಾರೆ ಕಾಲೆಳೆಯೋರು. ಒಬ್ರು ಗೆಲ್ತಾರೆ ಅಂದ್ರೆ ಅವರು ಅವ್ರು ಗೆದ್ರೆ ನಮ್ಗೆ ತೊಂದರೆ ಆಗ್ತದೆ ರಾಜಕಾರಣವಾಗಿ ಅಂದಾಗ ಅವ್ರನ್ನ ಅವರದ್ದೇ ಪಕ್ಷದವರು ಸೋಲಿಸಿ ಮುಂದಿನ ಹೆಜ್ಜೆಯನ್ನ ಇಡ್ತಕ್ಕಂಥದ್ದು ರಾಜಕಾರಣದಲ್ಲಿ ಸಾಮಾನ್ಯ. ಬಟ್ ಭಾರತೀಯ ಜನತಾ ಪಕ್ಷಕ್ಕೆ ಒಂದೇನಾಗ್ತದೆ ಅಂತಂದ್ರೆ, ಒಂದು ಪ್ಲಸ್ ಏನಂದ್ರೆ, ಇಲ್ಲಿ ಕ್ಯಾಂಡಿಡೇಟ್ ಯಾರಾಗ್ತಾರೆ ಅನ್ನೋದಕ್ಕಿಂತ ಇಲ್ಲಿ ಮೋದಿಯ ಮುಖವನ್ನಿಟ್ಟು ಓಟ್ ಕೇಳ್ತಕ್ಕಂಥದ್ದು. ಇಲ್ಲಿ ಯಾರಿಗೂ ಕೂಡ ಅವ್ರ ಮುಖವನ್ನು ತೋರಿಸಿ ಓಟ್ ಕೇಳುವಂಥ ಒಂದು ಇದಿಲ್ಲ. ಮೋದಿ ಮುಖ ಇಡ್ತಾರೆ, ಇಲ್ಲ ರಾಮ ಮಂದಿರವನ್ನ ಮುಂದಿಟ್ಟು ಮತವನ್ನ ಕೇಳ್ತಾರೆ. ಆ ಪ್ರಕಾರವಾಗಿ ಕಾರ್ಯಕರ್ತರು ಅಷ್ಟೇ, ಯಾರು ಕ್ಯಾಂಡಿಡೇಟ್ ಆಗ್ತಾರೆ ಅಂತ ತಲೆ ಕೆಡಿಸ್ಕೊಳ್ಳಲ್ಲ. ಭಾರತೀಯ ಜನತಾ ಪಕ್ಷ ಚಿಹ್ನೆ ಇದೆಯಾ ಅಷ್ಟಕ್ಕೆ ಕಾರ್ಯಕರ್ತರು ಡಿಪೆಂಡ್ ಆಗ್ತಾರೆ. ಹಾಗಾಗಿ ಇಲ್ಲಿ ಯಾರು ಯಾವ ಪಕ್ಷಕ್ಕೆ ಹೋದ್ರು, ಯಾರು ಬಂಡಾಯ ಗೆದ್ರು, ಭಾರತೀಯ ಜನತಾ ಪಕ್ಷ ಈಗ ತಲೆ ಕೆಡಿಸ್ಕೊಳ್ಳುವಂಥ ಸ್ಥಿತಿಯಲ್ಲಿಲ್ಲ. ಇದು ಒನ್ ಟೈಮ್ ಕಾಂಗ್ರೆಸ್ಸಲ್ಲಿ ಇತ್ತು ಹಾಗೆ. ಕಾಂಗ್ರೆಸ್ಸಲ್ಲಿ ಸುಮಾರು ಒಂದು ಮೂವತ್ತು ವರ್ಷಗಳ ಹಿಂದೆ, ಇಪ್ಪತ್ತೈದು ಮೂವತ್ತು ವರ್ಷಗಳ ಹಿಂದೆ ಕಾಂಗ್ರೆಸ್ಸಿಂದ ಯಾರೇ ಹೋಗ್ತಾರೆ ಅಂದ್ರೂ ಕೂಡ ಯಾರು ತಲೆ ಕೆಡಿಸ್ಕೊತಿರಲಿಲ್ಲ. ಅವತ್ತು ಬಂಗಾರಪ್ಪನವ್ರು ಕಾಂಗ್ರೆಸ್ ಬಿಟ್ಟು ಹೋಗ್ತಾರೆ ಅಂದ್ರೆ ತಲೆ ಕೆಡಿಸ್ಕೊಳ್ಳಿಲ್ಲ ಕಾಂಗ್ರೆಸ್. ಬಂಗಾರಪ್ಪನಂತ ನಾಯಕರು ಅವರೇ ಕಾಂಗ್ರೆಸ್ ಬಿಟ್ಟು ಹೋಯ್ತಾರೆ ಹೊರಗಡೆ ಅಂದಾಗಲೂ ಕೂಡ ತಲೆ ಕೆಡಿಸ್ಕೊಳ್ಳಿಲ್ಲ. ಆ ರೀತಿ ಇವತ್ತು ಬಿಜೆಪಿ ಇದೆ. ಭಾರತೀಯ ಜನತಾ ಪಕ್ಷದಿಂದ ಯಾರು ಬಿಟ್ಟು ಹೋಗ್ತಾರೆ ಅಂದ್ರೆ ಹೋಗ್ಲಿ, ಹೋದ್ರೆ ಹೋಗ್ತಾರೆ ಅನ್ನೋ ಸ್ಥಿತಿಗೆ ಇವತ್ತು ಭಾರತೀಯ ಜನತಾ ಪಕ್ಷ ಬಂದಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೆಟ್ರು ಹೋದ್ರು, ಅವ್ರ ತಲೆ ಕೆಡಿಸ್ಕೊಳ್ಳಿಲ್ಲ, ಹೋದ್ರು ಹೋಗ್ತಾರೆ. ಸವದಿ ಹೋದ್ರು, ಅವ್ರನ್ನ ಕಷ್ಟಪಟ್ಟಿಲ್ಲ, ನೀವು ಹೇಳಿದ್ದನ್ನೇ ಕೊಡ್ತೀನಿ ಉಳ್ಕೊಳ್ಳಿ ಅನ್ನೋ ಸ್ಥಿತಿಯಲ್ಲಿ ಭಾರತೀಯ ಜನತಾ ಪಕ್ಷ ಇಲ್ಲ. ಯಾಕೆಂದ್ರೆ ಭಾರತೀಯ ಜನತಾ ಪಕ್ಷ ಅನಿವಾರ್ಯತೆ ಇಲ್ಲ, ಬಟ್ ಅಲ್ಲಿ ನಾಯಕರುಗಳಿಗೆ ಅನಿವಾರ್ಯತೆ ಇದೆ. ಆ ಅನಿವಾರ್ಯತೆಯಿಂದಾನೇ ಸೆಟ್ರು ಮತ್ತೆ ವಾಪಸ್ ಭಾರತೀಯ ಜನತಾ ಪಕ್ಷಕ್ಕೆ ಹೋಗಿದ್ದು ವೀಕ್ಷಕರೇ. ಒಟ್ಟಾರೆ ಇಲ್ಲಿ ಜಿ ಎಂ ಸಿದ್ದೇಶ್ವರ್ ಬಿಟ್ಟು ಬೇರೆ ಯಾರಿಗೆ ಟಿಕೆಟ್ ಕೊಟ್ಟರು ಕೂಡ ಗೆಲ್ಲೋದು ಕಷ್ಟ ಅನ್ಸುತ್ತೆ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.